Mahesh Shetty Thimarodi ಕೈಗೆ ಸಿಗ್ತಾ ಇದ್ದಂತೆ Mahesh Shetty Thimarodi ತಕ್ಷಣಕ್ಕೆ ಹೋಗಬೇಕು ಅಂತ ಏನೂ ಇಲ್ಲ. ಕಾನೂನಾತ್ಮಕವಾದಂಥ ಹೋರಾಟಕ್ಕೆ ಧುಮುಕ್ಬೋದು, ನೋ ಡೌಟ್ ಲೀಗಲಿ ಫೈಟ್ ಮಾಡೇ ಮಾಡ್ತಾರೆ. ಅದನ್ನ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ಬೋದು ಅಂತೇಳಿ ರಿಪಬ್ಲಿಕ್ ಕನ್ನಡಕ್ಕೆ ಹಿರಿಯ ವಕೀಲರಾದ ಸುನಿಲ್ ಕುಮಾರ್ ಅವರು ಹೇಳಿದ್ದಾರೆ. ಶಸ್ತ್ರಾಸ್ತ್ರಗಳ ಕಾಯ್ದೆ ಅಡಿ ಬಂಧನ ಮಾಡಬಹುದು, ಕಾನೂನಾತ್ಮಕ ವಿಷಯಗಳಿದ್ರೆ ದಕ್ಷಿಣ ಕನ್ನಡಕ್ಕೆ ಬರಬಹುದು, SIT ತನಿಖೆಗೆ ಯಾವುದೇ ತೊಡಕು ಉಂಟಾಗಲ್ಲ, ವಿಡಿಯೋ ಕಾನ್ಫರೆನ್ಸ್ ಮೂಲಕವೂ ತನಿಖೆಯನ್ನು ಎದುರಿಸ್ಬೋದು. ಈಗ ಮಾನ್ವಿಗೆ ಹೋಗಿ ಕುತ್ಕೊಂಡ್ರು ಅಂತಂದ್ರೆ, ಈಗ ಬರಬೇಕು ಯಾವ್ದಾದ್ರು ಕೇಸ್ ಇತ್ತು ಅಂತಂದ್ರೆ ಆ ಕೇಸ್ ವಿಚಾರವಾಗಿ ಬಂದು ಹೋಗ್ಬೋದಷ್ಟೇ. ಕಾನೂನಾತ್ಮಕವಾದಂಥ ವಿಷಯಗಳಿದ್ರೆ ದಕ್ಷಿಣ ಕನ್ನಡಕ್ಕೆ ಬರ್ಬೋದು. SIT ತನಿಖೆ ಆಗ್ತಾ ಇದೆ, ಅದಕ್ಕೇನಾದ್ರು ತೊಡಕಾಗತ್ತಾ? ನೋ, ಅದು ಕೂಡ ಯಾವುದೇ ರೀತಿಯಾದಂಥ ಅಡಚಣೆ ಇಲ್ಲದೆ SIT ತನಿಖೆ ಆಗ್ತಾ ಹೋಗುತ್ತೆ. ಒಂದು ವೇಳೆ Mahesh Shetty Thimarodi ಅವರನ್ನ ವಿಚಾರಣೆಗೊಳಪಡಿಸಬೇಕು ಅಂತ ಬಂದಾಗ SIT ಅವರು ಅವರನ್ನ ವಿಚಾರಣೆ ಕರಿಬೋದು, ವಿಚಾರಣೆ ಕರೆಸ್ಕೊಂಡು ವಿಚಾರಣೆ ಮಾಡಿ ಕಳಿಸ್ಬೋದು. ಇಲ್ಲ ನಾನು ಬರೋದೇ ಇಲ್ಲ ಅಂತಂದಾಗ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಬೇಕಾದರೂ ತನಿಖೆಯನ್ನ ಎದುರಿಸಬಹುದು. ಇದನ್ನ ಹಿರಿಯ ವಕೀಲರಾಗಿರುವಂಥ ಸುನಿಲ್ ಕುಮಾರ್ ಅವರು ರಿಪಬ್ಲಿಕ್ ಕನ್ನಡದ ಜೊತೆಯಲ್ಲಿ ಮಾತಾಡ್ಬೇಕಾದ್ರೆ ಈ ವಿಚಾರವನ್ನ ಹೇಳಿದರು. ಕಾನೂನಾತ್ಮಕವಾದಂಥ ಹೋರಾಟಕ್ಕೆ ಅವಕಾಶ ಇದೆ. ಏನ್ ಹೇಳಿದ್ದಾರೆ ಹಿರಿಯ ವಕೀಲರಾಗಿರುವಂಥ ಸುನಿಲ್ ಕುಮಾರ್ ಅವರು, ಕೇಳ್ಕೊಂಬನ್ನಿ.
ಇನ್ನು ಹಿರಿಯ ವಕೀಲರಾದ ಸುನಿಲ್ ಕುಮಾರ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸುನಿಲ್ ಸರ್, ಈ ಗಡಿಪಾರು ಅನ್ನೋ ಆದೇಶ ಕಾನೂನಾತ್ಮಕವಾಗಿ ಯಾವಾಗ ಯಾವ ಸಂದರ್ಭದಲ್ಲಿ ಜಾರಿಗೆ ತರೋ ಸಾಧ್ಯತೆಗಳಿರುತ್ತೆ, ವಿವರಿಸಬಹುದಾ?
ಎಸ್ ಮೇಡಮ್, ಈಗ ಗಡೀಪಾರು ಸಹಜವಾಗಿ ಯಾವಾಗ ಮಾಡ್ತಾರೆ ಅಂದ್ರೆ, ಒಬ್ಬ ವ್ಯಕ್ತಿ ಮೇಲೆ ಅನೇಕ ಕ್ರಿಮಿನಲ್ ಪ್ರಕರಣಗಳಿತ್ತು, ಆತ ಮತ್ತೆ ತನ್ನ ಕ್ರಿಮಿನಲ್ ಚಟುವಟಿಕೆಯಿಂದ ಆ ಪ್ರದೇಶದ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದ್ರೆ ಮತ್ತು ಅಲ್ಲಿರುವಂತ ಗಲಭೆ ಸಮಸ್ಯೆ ಜನಗಳನ್ನ ಎತ್ತಿಕಟ್ಟಿ ಗಲಭೆ ಮಾಡಿಸುವಂತ ಸಾಧ್ಯತೆ ಇದ್ರೆ, ಆಗ ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ ಯಾರಿರ್ತಾರೆ ಅವರು section 55 of the Karnataka Police Act ಅಡಿನಲ್ಲಿ ನೋಟಿಸ್ ಅನ್ನ ಜಾರಿ ಮಾಡ್ತಾರೆ. ಪೊಲೀಸ್ ಅವರು ಒಂದು ರಿಪೋರ್ಟ್ ಅನ್ನು ಕೂಡ ಕೊಡ್ತಾರೆ, ಈ ವ್ಯಕ್ತಿ ಇಲ್ಲಿದ್ರೆ ಇನ್ನೂ ಗಲಭೆ ಮಾಡಿಸ್ತಾನೆ, ಈ ವ್ಯಕ್ತಿಯಿಂದ ಕಾನೂನು ಸುವ್ಯವಸ್ಥೆ ಹಾಳಾಗತ್ತೆ, ದಯವಿಟ್ಟು ಆತನನ್ನು ಗಡೀಪಾರು ಮಾಡಿ ಅಂತ ಹೇಳಿದ್ಮೇಲೆ ಆಗ ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ ಅವರು ಗಡೀಪಾರನ್ನು ಆದೇಶವನ್ನು ಜಾರಿ ಮಾಡ್ತಾರೆ.
ಇದಕ್ಕೆ ಕಾನೂನಲ್ಲಿ ಇದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಏನಾದ್ರೂ ಆಪ್ಷನ್ಗಳಿರುತ್ತಾ? ಅಂದ್ರೆ ಈಗ ಕೇಸ್ ದಾಖಲಾದಾಗ ಬೇಲ್ ತಗೊಳ್ಳೋದು, ಆಂಟಿಸಿಪೇಟರಿ ಬೇಲ್ ತಗೊಳ್ಳೋದು, ಬಂಧನ ಆಗದೆ ಇರೋ ರೀತಿಯಲ್ಲಿ ಹಿಂಗೆ ಗಡಿಪಾರಿನ ಆದೇಶದಿಂದ ತಪ್ಪಿಸ್ಕೊಳ್ಳಿಕ್ಕೆ ಏನಾದ್ರೂ ಕಾನೂನಾತ್ಮಕವಾಗಿ ಮಾರ್ಗಗಳಿರುತ್ತಾ ಅಂತ?
ಇದೆ ಮೇಡಮ್. ಈಗ ಒಂದೇನಾಗುತ್ತೆ, ಈಗ ಗಡೀಪಾರ ಆದೇಶ ಸುಮ್ಮನೆ ಡೈರೆಕ್ಟ್ ಆಗಿ ಹಾಗೆ ಅವರು ಮಾಡೋದಿಲ್ಲ. ತಿಮರೋಡಿ ಅವ್ರಿಗಾಗ್ಬೋದು ಫಸ್ಟ್ ನೋಟಿಸ್ ಅನ್ನು ಜಾರಿ ಮಾಡ್ತಾರೆ. ಇವನ್ ನೀವು ನಿಮ್ಗೂ ಗೊತ್ತಿದೆ, ಅರುಣ್ ಪುತ್ತಿಲ ಅವ್ರ ಕೇಸಲ್ಲಿ ಕೂಡ ಅವ್ರಿಗೂ ನೋಟಿಸ್ ಅನ್ನು ಜಾರಿ ಮಾಡಿದ್ರು.
ನಿಮ್ಮ ಮೇಲೆ ಇಷ್ಟೊಂದು ಪ್ರಕರಣಗಳಿದೆ, ನೀವು ಇಲ್ಲಿ ಕಾನೂನು ಸುವ್ಯವಸ್ಥೆ ಧಕ್ಕೆ ತರ್ತಾ ಇದ್ದೀರಿ, ನಿಮ್ಮನ್ನ ಗಡೀಪಾರು ನಾವ್ ಯಾಕೆ ಮಾಡಬಾರ್ದು ಅಂತ ನೋಟಿಸ್ ಕೊಡ್ತಾರೆ. ಆಗ ನೋಟಿಸ್ಗೆ ನಾವು ಹೋಗಿ ಸಮಂಜಸವಾಗಿ ಉತ್ತರವನ್ನು ಕೊಟ್ಟು, ಇಲ್ಲ ನಾವು ಆ ಥರ ಮಾಡೋದಿಲ್ಲ, ಒಂದು ಮುಚ್ಚಳಿಕೆಯನ್ನು ಕೊಟ್ಟು ಬರ್ಕೊಡ್ತೀನಿ, ಎಲ್ಲೂ ಕೂಡ ನಾನು ಪ್ರಚೋದನಕಾರಿಯಾದಂಥ ನಾನು ಸ್ಪೀಚಸ್ಗಳನ್ನ ಮಾಡೋದಿಲ್ಲ, ಗಲಭೆ ಮಾಡೋದಿಲ್ಲ ಅಂತ ಅಂಡರ್ಟೇಕಿಂಗ್ ಕೊಟ್ರೆ ಖಂಡಿತವಾಗ್ಲೂ ಗಡೀಪಾರು ಆದೇಶ ಮಾಡೋದಿಲ್ಲ. ಒಂದು ಪಕ್ಷ ಅವೆಲ್ಲ ನೋಟಿಸ್ ಮೇಲೆ ನಮ್ಮ ರಿಪ್ಲೈ ಕೊಟ್ಟ ಮೇಲೂ ಕೂಡ ಗಡೀಪಾರು ಮಾಡಿದ್ರೆ ಅದನ್ನ ಹೈಕೋರ್ಟಲ್ಲಿ ಕೂಡ ತಿಮರೋಡಿ ಅವರು ಪ್ರಶ್ನೆ ಮಾಡುವಂತ ಅಧಿಕಾರ ಅವ್ರಿಗಿದೆ.
ಈಗ ಇಂಥದ್ದೇ ಜಾಗಕ್ಕೆ ಗಡಿಪಾರ್ ಮಾಡಬೇಕು ಅನ್ನೋದನ್ನ ಯಾವ ರೀತಿ ಅದ್ರ ಮಾನದಂಡ ಹೆಂಗೆ? ಫಾರ್ ಎಕ್ಸಾಂಪಲ್, ಈಗ ತಿಮರೋಡಿ ಅವ್ರ ವಿಚಾರದಲ್ಲಿ ರಾಯಚೂರು ಜಿಲ್ಲೆಯ ಮಾನ್ವಿಗೆ ಗಡಿಪಾರು ಮಾಡಿದ್ದಾರೆ ಅನ್ನೋದು ಮಾಹಿತಿ ಸದ್ಯಕ್ಕಿರೋದು. ಸೊ ಇಂಥದ್ದೇ ಜಾಗಕ್ಕೆ ಗಡಿಪಾರು ಅನ್ನೋದನ್ನ ಡಿಸೈಡ್ ಮಾಡ್ಲಿಕ್ಕೆ ಏನಾದ್ರೂ ಮಾನದಂಡಗಳಿರುತ್ತಾ ಅಂತ?
ಕರೆಕ್ಟ್ ಮೇಡಮ್, ಆ ತರ ಮಾನದಂಡ ಇರೋದಿಲ್ಲ. ಬಟ್ ಒಂದಂತೂ ನೋಡ್ತಾರೆ, ಯಾವ ಕ್ಷೇತ್ರದಲ್ಲಿ ಅಥವಾ ಯಾವ ಜಿಲ್ಲೆ ಅಲ್ಲಿ ಇವರಿಗೆ ಹೆಚ್ಚಿನ ಹೆಚ್ಚಿನ ಜನಸಂಪರ್ಕ ಇರೋದಿಲ್ವೋ ಆ ಸ್ಥಳಕ್ಕೆ ಇವರನ್ನ ಗಡಿಪಾರು ಮಾಡ್ತಾರೆ. ಒಂದು ಪಕ್ಷ ತಿಮರೋಡಿ ಅವರಿಗೆ ರಾಯಚೂರು ಅಥವಾ ಆ ಕಡೆ ಅತಿ ಹೆಚ್ಚಿನ ಜನಸಂಪರ್ಕ ಅವರ ಸಂಘಟನೆ ಇದ್ರೆ ಅಲ್ಲಿ ಮಾಡೋದಿಲ್ಲ, ಮತ್ತೆ ಅವರು ಹೋಗಿ ಅದೇ ಪ್ರವೃತ್ತಿನ ಕಂಟಿನ್ಯೂ ಮಾಡ್ತಾರೆ ಅಂತ ಹೇಳಿ ಹೆಚ್ಚಿನ ಜನಸಂಪರ್ಕ ಮತ್ತು ಇವರ ಸ್ನೇಹಿತರು ಜಾಸ್ತಿ ಇಲ್ಲದೇ ಇರೋ ಜಾಗನ ನೋಡಿ ಅಲ್ಲಿ ಇವ್ರಿಗೆ ಗಡಿಪಾರನ್ನ ಮಾಡ್ತಾರೆ.
ಹ್ಮ್ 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 ಸೊ ಈಗ ಲೀಗಲಿ ಫೈಟ್ ಮಾಡ್ಲಿಕ್ಕೆ ಆಪ್ಷನ್ ಇದೆ.
ಖಂಡಿತ ಇದೆ ಮೇಡಮ್. ಈಗ ಅವರು ಹೈಕೋರ್ಟ್ಗೆ ಚಾಲೆಂಜ್ ಮಾಡ್ಬೋದು, ನನ್ನ ಗಡಿಪಾರು ಮಾಡ್ತಿರುವಂತ ತಪ್ಪು, ನನ್ನ ಮೇಲಿರೋ ಪ್ರಕರಣಗಳಿಗೆ ಆದಷ್ಟು ಆಲ್ಮೋಸ್ಟ್ ನಾನು ಎಲ್ಲವನ್ನೂ ಬೇಲ್ ಕೂಡ ತಗೊಂಡಿದ್ದೀನಿ, ನಾನು ಯಾವುದೇ ಕಾನೂನು ಅಥವಾ ಕಾನೂನು ವಿರುದ್ಧವಾದ ಚಟುವಟಿಕೆಗಳಲ್ಲಿ ನಾನು ಭಾಗವಹಿಸ್ತಿಲ್ಲ, ಆದ್ರೂ ಕೂಡ ವೈಯಕ್ತಿಕ ದ್ವೇಷದಿಂದ ಹೀಗೆ ಮಾಡಿದ್ದಾರೆ ಅಂತೇಳಿ ಹೈಕೋರ್ಟ್ಗೆ ಖಂಡಿತವಾಗ್ಲೂ ಚಾಲೆಂಜ್ ಮಾಡ್ಬೋದು.
ಹ್ಮ್ ಹ್ಮ್.
ಆಗ ಹೈಕೋರ್ಟು ಈ ಎಲ್ಲ ಆಯಾಮಗಳಲ್ಲೂ ಕೂಡ ಎಕ್ಸಾಮಿನ್ ಮಾಡುತ್ತೆ, ಗಡಿಪಾರ ಆದೇಶ ಸರಿ ಇದೆಯಾ, ಎಷ್ಟು ಪ್ರಕರಣಗಳಲ್ಲಿ ಬೇಲಾಗಿದೆ, ಇವರಲ್ಲಿದ್ರೆ ಕಾನೂನು ಸುವ್ಯವಸ್ಥೆ ಹೇಗೆ ಹಾಳಾಗುತ್ತೆ, ಎಲ್ಲವನ್ನೂ ಎಕ್ಸಾಮಿನ್ ಮಾಡಿ ಹೈಕೋರ್ಟ್ ಕೂಡ ಒಂದು ಆದೇಶ ಕೊಡುವಂತ ಸಾಧ್ಯತೆ ಇದೆ.
ನೋಡಿ, ಮತ್ತೊಂದು ಕಡೆ ಈಗ Mahesh Shetty Thimarody ಗಡಿಪಾರಿಗೆ ಎಸಿ ಸ್ಟೆಲ್ಲಾ ವರ್ಗೀಸ್ ಅವರು ಆದೇಶವನ್ನ ಕೊಟ್ಟಾಗಿದೆ. ಆದರೆ SIT ತನಿಖೆ ಆಗ್ತಾ ಇದೆ, ಇದಕ್ಕೇನಾದರೂ ಅಡ್ಡಿ ಆಗುತ್ತಾ? ಖಂಡಿತವಾಗ್ಲೂ ಅಡ್ಡಿ ಆಗೋದಿಲ್ಲ. Mahesh Shetty Thimarody ಗಡಿಪಾರಿಗೂ SIT ತನಿಖೆಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. SIT ತನಿಖೆಗೂ ಕೂಡ ಯಾವುದೇ ರೀತಿಯಾದಂಥ ಅಡ್ಡಿ ಆಗೋದಿಲ್ಲ. ವಿಚಾರಣೆ ಸಂಬಂಧ ತಿಮರೋಡಿ ಬೆಳ್ತಂಗಡಿಗೆ ಬರಬಹುದು, ಅಧಿಕಾರಿಗಳ ಬಳಿ ಅನುಮತಿಯನ್ನ Mahesh Shetty Thimarody ಕೈಗೆ ಸಿಗ್ತಾ ಇದ್ದಂತೆ Mahesh Shetty Thimarody ತಕ್ಷಣಕ್ಕೆ ಹೋಗಬೇಕು ಅಂತ ಏನೂ ಇಲ್ಲ. ಕಾನೂನಾತ್ಮಕವಾದಂಥ ಹೋರಾಟಕ್ಕೆ ಧುಮುಕ್ಬೋದು, ನೋ ಡೌಟ್ ಲೀಗಲಿ ಫೈಟ್ ಮಾಡೇ ಮಾಡ್ತಾರೆ. ಅದನ್ನ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ಬೋದು ಅಂತೇಳಿ ರಿಪಬ್ಲಿಕ್ ಕನ್ನಡಕ್ಕೆ ಹಿರಿಯ ವಕೀಲರಾದ ಸುನಿಲ್ ಕುಮಾರ್ ಅವರು ಹೇಳಿದ್ದಾರೆ. ಶಸ್ತ್ರಾಸ್ತ್ರಗಳ ಕಾಯ್ದೆ ಅಡಿ ಬಂಧನ ಮಾಡಬಹುದು, ಕಾನೂನಾತ್ಮಕ ವಿಷಯಗಳಿದ್ರೆ ದಕ್ಷಿಣ ಕನ್ನಡಕ್ಕೆ ಬರಬಹುದು, SIT ತನಿಖೆಗೆ ಯಾವುದೇ ತೊಡಕು ಉಂಟಾಗಲ್ಲ, ವಿಡಿಯೋ ಕಾನ್ಫರೆನ್ಸ್ ಮೂಲಕವೂ ತನಿಖೆಯನ್ನು ಎದುರಿಸ್ಬೋದು. ಈಗ ಮಾನ್ವಿಗೆ ಹೋಗಿ ಕುತ್ಕೊಂಡ್ರು ಅಂತಂದ್ರೆ, ಈಗ ಬರಬೇಕು ಯಾವ್ದಾದ್ರು ಕೇಸ್ ಇತ್ತು ಅಂತಂದ್ರೆ ಆ ಕೇಸ್ ವಿಚಾರವಾಗಿ ಬಂದು ಹೋಗ್ಬೋದಷ್ಟೇ.
ಕಾನೂನಾತ್ಮಕವಾದಂಥ ವಿಷಯಗಳಿದ್ರೆ ದಕ್ಷಿಣ ಕನ್ನಡಕ್ಕೆ ಬರ್ಬೋದು. SIT ತನಿಖೆ ಆಗ್ತಾ ಇದೆ, ಅದಕ್ಕೇನಾದ್ರು ತೊಡಕಾಗತ್ತಾ? ನೋ, ಅದು ಕೂಡ ಯಾವುದೇ ರೀತಿಯಾದಂಥ ಅಡಚಣೆ ಇಲ್ಲದೆ SIT ತನಿಖೆ ಆಗ್ತಾ ಹೋಗುತ್ತೆ. ಒಂದು ವೇಳೆ Mahesh Shetty Thimarodi ಅವರನ್ನ ವಿಚಾರಣೆಗೆ ಒಳಪಡಿಸಬೇಕು ಅಂತ ಬಂದಾಗ SIT ಅವರು ಅವರನ್ನ ವಿಚಾರಣೆ ಕರಿಬೋದು, ವಿಚಾರಣೆ ಕರೆಸ್ಕೊಂಡು ವಿಚಾರಣೆ ಮಾಡಿ ಕಳಿಸ್ಬೋದು. ಇಲ್ಲ ನಾನು ಬರೋದೇ ಇಲ್ಲ ಅಂತಂದಾಗ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಬೇಕಾದರೂ ತನಿಖೆಯನ್ನ ಎದುರಿಸಬಹುದು. ಇದನ್ನ ಹಿರಿಯ ವಕೀಲರಾಗಿರುವಂಥ ಸುನಿಲ್ ಕುಮಾರ್ ಅವರು republic Kannada ಜೊತೆಯಲ್ಲಿ ಮಾತಾಡ್ಬೇಕಾದ್ರೆ ಈ ವಿಚಾರವನ್ನ ಹೇಳಿದರು. ಕಾನೂನಾತ್ಮಕವಾದಂಥ ಹೋರಾಟಕ್ಕೆ ಅವಕಾಶ ಇದೆ. ಏನ್ ಹೇಳಿದ್ದಾರೆ ಹಿರಿಯ ವಕೀಲರಾಗಿರುವಂಥ ಸುನಿಲ್ ಕುಮಾರ್ ಅವರು, ಕೇಳ್ಕೊಂಬನ್ನಿ.
ಇನ್ನು ಹಿರಿಯ ವಕೀಲರಾದ ಸುನಿಲ್ ಕುಮಾರ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸುನಿಲ್ ಸರ್, ಈ ಗಡಿಪಾರು ಅನ್ನೋ ಆದೇಶ ಕಾನೂನಾತ್ಮಕವಾಗಿ ಯಾವಾಗ ಯಾವ ಸಂದರ್ಭದಲ್ಲಿ ಜಾರಿಗೆ ತರೋ ಸಾಧ್ಯತೆಗಳಿರುತ್ತೆ, ವಿವರಿಸಬಹುದಾ?
ಎಸ್ ಮೇಡಮ್, ಈಗ ಗಡೀಪಾರು ಸಹಜವಾಗಿ ಯಾವಾಗ ಮಾಡ್ತಾರೆ ಅಂದ್ರೆ, ಒಬ್ಬ ವ್ಯಕ್ತಿ ಮೇಲೆ ಅನೇಕ ಕ್ರಿಮಿನಲ್ ಪ್ರಕರಣಗಳಿತ್ತು, ಆತ ಮತ್ತೆ ತನ್ನ ಕ್ರಿಮಿನಲ್ ಚಟುವಟಿಕೆಯಿಂದ ಆ ಪ್ರದೇಶದ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದ್ರೆ ಮತ್ತು ಅಲ್ಲಿರುವಂತ ಗಲಭೆ ಸಮಸ್ಯೆ ಜನಗಳನ್ನ ಎತ್ತಿಕಟ್ಟಿ ಗಲಭೆ ಮಾಡಿಸುವಂತ ಸಾಧ್ಯತೆ ಇದ್ರೆ, ಆಗ ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ ಯಾರಿರ್ತಾರೆ ಅವರು section 55 of the Karnataka Police Act ಅಡಿನಲ್ಲಿ ನೋಟಿಸ್ ಅನ್ನ ಜಾರಿ ಮಾಡ್ತಾರೆ. ಪೊಲೀಸ್ ಅವರು ಒಂದು ರಿಪೋರ್ಟ್ ಅನ್ನು ಕೂಡ ಕೊಡ್ತಾರೆ, ಈ ವ್ಯಕ್ತಿ ಇಲ್ಲಿದ್ರೆ ಇನ್ನೂ ಗಲಭೆ ಮಾಡಿಸ್ತಾನೆ, ಈ ವ್ಯಕ್ತಿಯಿಂದ ಕಾನೂನು ಸುವ್ಯವಸ್ಥೆ ಹಾಳಾಗತ್ತೆ, ದಯವಿಟ್ಟು ಆತನನ್ನು ಗಡೀಪಾರು ಮಾಡಿ ಅಂತ ಹೇಳಿದ್ಮೇಲೆ ಆಗ ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ ಅವರು ಗಡೀಪಾರನ್ನು ಆದೇಶವನ್ನು ಜಾರಿ ಮಾಡ್ತಾರೆ.
ಇದಕ್ಕೆ ಕಾನೂನಲ್ಲಿ ಇದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಏನಾದ್ರೂ ಆಪ್ಷನ್ಗಳಿರುತ್ತಾ? ಅಂದ್ರೆ ಈಗ ಕೇಸ್ ದಾಖಲಾದಾಗ ಬೇಲ್ ತಗೊಳ್ಳೋದು, ಆಂಟಿಸಿಪೇಟರಿ ಬೇಲ್ ತಗೊಳ್ಳೋದು, ಬಂಧನ ಆಗದೆ ಇರೋ ರೀತಿಯಲ್ಲಿ ಹಿಂಗೆ ಗಡಿಪಾರಿನ ಆದೇಶದಿಂದ ತಪ್ಪಿಸ್ಕೊಳ್ಳಿಕ್ಕೆ ಏನಾದ್ರೂ ಕಾನೂನಾತ್ಮಕವಾಗಿ ಮಾರ್ಗಗಳಿರುತ್ತಾ ಅಂತ?
ಇದೆ ಮೇಡಮ್. ಈಗ ಒಂದೇನಾಗುತ್ತೆ, ಈಗ ಗಡೀಪಾರ ಆದೇಶ ಸುಮ್ಮನೆ ಡೈರೆಕ್ಟ್ ಆಗಿ ಹಾಗೆ ಅವರು ಮಾಡೋದಿಲ್ಲ.
ಹ್ಮ್
ತಿಮರೋಡಿ ಅವ್ರಿಗಾಗ್ಬೋದು, ಫಸ್ಟ್ ನೋಟಿಸ್ ಅನ್ನು ಜಾರಿ ಮಾಡ್ತಾರೆ.
ಹ್ಮ್
ಇವನ್ ನೀವು ನಿಮ್ಗೂ ಗೊತ್ತಿದೆ, ಅರುಣ್ ಪುತ್ತಿಲ ಅವ್ರ ಕೇಸಲ್ಲಿ ಕೂಡ ಅವ್ರಿಗೂ ನೋಟಿಸ್ ಅನ್ನು ಜಾರಿ ಮಾಡಿದ್ರು.
ಹ್ಮ್
ನಿಮ್ಮ ಮೇಲೆ ಇಷ್ಟೊಂದು ಪ್ರಕರಣಗಳಿದೆ, ನೀವು ಇಲ್ಲಿ ಕಾನೂನು ಸುವ್ಯವಸ್ಥೆ ಧಕ್ಕೆ ತರ್ತಾ ಇದ್ದೀರಿ, ನಿಮ್ಮನ್ನ ಗಡೀಪಾರ ನಾವ್ ಯಾಕೆ ಮಾಡಬಾರ್ದು ಅಂತ ನೋಟಿಸ್ ಕೊಡ್ತಾರೆ. ಆಗ ನೋಟಿಸ್ಗೆ ನಾವು ಹೋಗಿ ಸಮಂಜಸವಾಗಿ ಉತ್ತರವನ್ನು ಕೊಟ್ಟು, ಇಲ್ಲ ನಾವು ಆ ಥರ ಮಾಡೋದಿಲ್ಲ, ಒಂದು ಮುಚ್ಚಳಿಕೆಯನ್ನು ಕೊಟ್ಟು ಬರ್ಕೊಡ್ತೀನಿ, ಎಲ್ಲೂ ಕೂಡ ನಾನು ಪ್ರಚೋದನಕಾರಿಯಾದಂಥ ನಾನು ಸ್ಪೀಚಸ್ಗಳನ್ನು ಮಾಡೋದಿಲ್ಲ, ಗಲಭೆ ಮಾಡೋದಿಲ್ಲ ಅಂತ ಅಂಡರ್ಟೇಕಿಂಗ್ ಕೊಟ್ಟರೆ ಖಂಡಿತವಾಗ್ಲೂ ಗಡೀಪಾರ ಆದೇಶ ಮಾಡೋದಿಲ್ಲ. ಒಂದು ಪಕ್ಷ ಅವೆಲ್ಲ ನೋಟಿಸ್ ಮೇಲೆ ನಮ್ಮ ರಿಪ್ಲೈ ಕೊಟ್ಟ ಮೇಲೂ ಕೂಡ ಗಡೀಪಾರು ಮಾಡಿದ್ರೆ ಅದನ್ನ ಹೈಕೋರ್ಟಲ್ಲಿ ಕೂಡ ತಿಮರೋಡಿ ಅವರು ಪ್ರಶ್ನೆ ಮಾಡುವಂತ ಅಧಿಕಾರ ಅವ್ರಿಗಿದೆ.
ಹ್ಮ್ ಹ್ಮ್ ಈಗ ಇಂಥದ್ದೇ ಜಾಗಕ್ಕೆ ಗಡಿಪಾರ್ ಮಾಡಬೇಕು ಅನ್ನೋದನ್ನ ಯಾವ ರೀತಿ ಅದ್ರ ಮಾನದಂಡ ಹೆಂಗೆ? ಫಾರ್ ಎಕ್ಸಾಂಪಲ್, ಈಗ ತಿಮರೋಡಿ ಅವ್ರ ವಿಚಾರದಲ್ಲಿ ರಾಯಚೂರು ಜಿಲ್ಲೆಯ ಮಾನ್ವಿಗೆ ಗಡಿಪಾರ್ ಮಾಡಿದ್ದಾರೆ ಅನ್ನೋದು ಮಾಹಿತಿ ಸದ್ಯಕ್ಕಿರೋದು. ಸೊ ಇಂಥದ್ದೇ ಜಾಗಕ್ಕೆ ಗಡಿಪಾರು ಅನ್ನೋದನ್ನ ಡಿಸೈಡ್ ಮಾಡ್ಲಿಕ್ಕೆ ಏನಾದ್ರೂ ಮಾನದಂಡಗಳಿರುತ್ತಾ ಅಂತ?
ಕರೆಕ್ಟ್ ಮೇಡಮ್, ಆ ಥರ ಮಾನದಂಡ ಇರೋದಿಲ್ಲ. ಬಟ್ ಒಂದಂತೂ ನೋಡ್ತಾರೆ, ಯಾವ ಕ್ಷೇತ್ರದಲ್ಲಿ ಅಥವಾ ಯಾವ ಜಿಲ್ಲೆ ಅಲ್ಲಿ ಇವರಿಗೆ ಹೆಚ್ಚಿನ ಹೆಚ್ಚಿನ ಜನಸಂಪರ್ಕ ಇರೋದಿಲ್ವೋ ಆ ಸ್ಥಳಕ್ಕೆ ಇವ್ರನ್ನ ಗಡಿಪಾರು ಮಾಡ್ತಾರೆ.
ಒಂದು ಪಕ್ಷ ತಿಮರೋಡಿ ಅವರಿಗೆ ರಾಯಚೂರು ಅಥವಾ ಆ ಕಡೆ ಅತಿ ಹೆಚ್ಚಿನ ಜನಸಂಪರ್ಕ, ಅವರ ಸಂಘಟನೆ ಇದ್ರೆ ಅಲ್ಲಿ ಮಾಡೋದಿಲ್ಲ, ಮತ್ತೆ ಅವರು ಹೋಗಿ ಅದೇ ಪ್ರವೃತ್ತಿನ ಕಂಟಿನ್ಯೂ ಮಾಡ್ತಾರೆ ಅಂತ ಹೇಳಿ ಹೆಚ್ಚಿನ ಜನಸಂಪರ್ಕ ಮತ್ತು ಇವರ ಸ್ನೇಹಿತರು ಜಾಸ್ತಿ ಇಲ್ದಿರೋ ಜಾಗನ ನೋಡಿ ಅಲ್ಲಿ ಇವ್ರಿಗೆ ಗಡಿಪಾರನ್ನ ಮಾಡ್ತಾರೆ.
ಹ್ಮ್ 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 ಸೊ ಈಗ ಲೀಗಲಿ ಫೈಟ್ ಮಾಡ್ಲಿಕ್ಕೆ ಆಪ್ಷನ್ ಇದೆ.
ಖಂಡಿತ ಇದೆ ಮೇಡಮ್. ಈಗ ಅವರು ಹೈಕೋರ್ಟ್ ಚಾಲೆಂಜ್ ಮಾಡ್ಬೋದು, ನನ್ನ ಗಡಿಪಾರ್ ಮಾಡ್ತಿರುವಂತ ತಪ್ಪು, ನನ್ನ ಮೇಲಿರೋ ಪ್ರಕರಣಗಳಿಗೆ ಆದಷ್ಟು ಆಲ್ಮೋಸ್ಟ್ ನಾನು ಎಲ್ಲವನ್ನೂ ಬೇಲ್ ಕೂಡ ತಗೊಂಡಿದ್ದೀನಿ, ನಾನು ಯಾವುದೇ ಕಾನೂನು ಅಥವಾ ಕಾನೂನು ವಿರುದ್ಧವಾದ ಚಟುವಟಿಕೆಗಳಲ್ಲಿ ನಾನು ಭಾಗವಹಿಸ್ತಿಲ್ಲ, ಆದ್ರೂ ಕೂಡ ವೈಯಕ್ತಿಕ ದ್ವೇಷದಿಂದ ಹೇಗೆ ಮಾಡಿದ್ದಾರೆ ಅಂತೇಳಿ ಹೈಕೋರ್ಟ್ಗೆ ಖಂಡಿತವಾಗ್ಲೂ ಚಾಲೆಂಜ್ ಮಾಡ್ಬೋದು. ಆಗ ಹೈಕೋರ್ಟ್ ಈ ಎಲ್ಲ ಆಯಾಮಗಳಲ್ಲೂ ಕೂಡ ಎಕ್ಸಾಮಿನ್ ಮಾಡುತ್ತೆ, ಗಡಿಪಾರ್ ಆದೇಶ ಸರಿ ಇದೆಯಾ, ಎಷ್ಟು ಪ್ರಕರಣಗಳಲ್ಲಿ ಬೇಲಾಗಿದೆ, ಇವರಲ್ಲಿದ್ರೆ ಕಾನೂನು ಸುವ್ಯವಸ್ಥೆ ಹೇಗೆ ಹಾಳಾಗುತ್ತೆ, ಎಲ್ಲವನ್ನೂ ಎಕ್ಸಾಮಿನ್ ಮಾಡಿ ಹೈಕೋರ್ಟ್ ಕೂಡ ಒಂದು ಆದೇಶ ಕೊಡುವಂತ ಸಾಧ್ಯತೆ ಇದೆ.
ನೋಡಿ, ಮತ್ತೊಂದು ಕಡೆ ಈಗ Mahesh Shetty Thimarody ಗಡಿಪಾರಿಗೆ ಎಸಿ ಸ್ಟೆಲ್ಲಾ ವರ್ಗೀಸ್ ಅವರು ಆದೇಶವನ್ನ ಕೊಟ್ಟಾಗಿದೆ. ಆದರೆ SIT ತನಿಖೆ ಆಗ್ತಾ ಇದೆ, ಇದಕ್ಕೇನಾದರೂ ಅಡ್ಡಿ ಆಗುತ್ತಾ? ಖಂಡಿತವಾಗ್ಲೂ ಅಡ್ಡಿ ಆಗೋದಿಲ್ಲ. Mahesh Shetty Thimarody ಗಡಿಪಾರಿಗೂ SIT ತನಿಖೆಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. SIT ತನಿಖೆಗೂ ಕೂಡ ಯಾವುದೇ ರೀತಿಯಾದಂಥ ಅಡ್ಡಿ ಆಗೋದಿಲ್ಲ. ವಿಚಾರಣೆ ಸಂಬಂಧ ತಿಮರೋಡಿ ಬೆಳ್ತಂಗಡಿಗೆ ಬರಬಹುದು. ಅಧಿಕಾರಿಗಳ ಬಳಿ ಅನುಮತಿಯನ್ನ